ನಮಸ್ಕಾರ, ತಮ್ಮೆಲ್ರಿಗೂ ಬಸವ ಅಕ್ಯೂ ಅಕಾಡೆಮಿಗೆ ಸ್ವಾಗತ. ನಿಮ್ಮೆಲ್ಲರ ಆರೋಗ್ಯ ನಿಮ್ಮ ಕೈಯಲ್ಲಿರುತ್ತೆ. ಅದನ್ನ ಸಾಧಿಸೋದಕ್ಕೆ ನಿಮ್ಮ ಬಸವ ಅಕಾಡೆಮಿ ನಿಮ್ಮ ಜೊತೆ ಇರುತ್ತೆ. ಸೊ ತುಂಬಾ ಜನ ಮಕ್ಕಳಿಗೆ ನಾನು ಇತ್ತೀಚೆಗೆ ಕಂಪ್ಲೇಂಟ್ ನೋಡಿದ ಪ್ರಕಾರ ಮೌತ್ ಬ್ರೀತಿಂಗ್ ಇರುತ್ತೆ, ಬಾಯಿಂದ ಉಸಿರಾಡ್ತಿರುತ್ತೆ. ಯಾಕಂದ್ರೆ ನೋಸ್ ಬ್ಲಾಕ್ ಆಗ್ತಾ ಇರುತ್ತೆ. ಸೊ ಅದಕ್ಕೊಂದು ಅಡ್ವಾನ್ಸ್ ಕಲರ್ ಥೆರಪಿನಲ್ಲಿ ಒಂದೆರಡೇ ಡಾಟ್ ನೋಡಿ, ಒಂದು ರೆಡ್, ಒಂದು ಆರೆಂಜ್. ಸೊ ನೋಸ್ ಬ್ಲಾಕ್ ಯಾವಾಗ ಆಗುತ್ತೆ ಅಂತಂದ್ರೆ ನಾರ್ಮಲಿ ನಿಮ್ಮ ಪಿತ್ತ ಕಡಿಮೆ ಇರುತ್ತೆ. ಸೊ ಪಿತ್ತ ಅಂದ್ರೆ liver fire has to move upward. ಯಾವಾಗ ಈ ಹೀಟ್ ಮೇಲೆ ಹೋಗುತ್ತೋ ಈ ನಾಸಲ್ ರೀಸನ್, ಸೈನಸ್ ಅದೆಲ್ಲ ವಾರ್ಮ್ ಆಗಿರುತ್ತೆ, ಎಲ್ಲೂ ಬ್ಲಾಕ್ ಆಗಲ್ಲ. ಆ ಲಿವರ್ ಹೀಟ್ ಇನ್ಕ್ರೀಸ್ ಮಾಡೋದಕ್ಕೆ ಮಧ್ಯದ ಬೆರಳು, ಈ ತುದಿ ಮತ್ತೆ ಈ ಲೈನ್, ಅದೇ ಅವೆರಡರ ಮಧ್ಯದಲ್ಲಿ ಒಂದು ರೆಡ್ ಡಾಟ್ ಹಾಕಿ, ಕಾಣಿಸ್ತಿದೆನಾ? ಈ ರೆಡ್ ಡಾಟ್ ಹಾಕಿದಾಗ ಆಟೋಮೆಟಿಕಲಿ ನಿಮ್ಮ ದೇಹದಲ್ಲಿ ಪಿತ್ತ ರೈಸ್ ಆಗ್ಬಿಟ್ಟು ಇಲ್ಲಿರ್ತಕ್ಕಂಥ ವಾಟರ್ ಕಂಟೆಂಟ್ ಕಡಿಮೆ ಆಗ್ತಾ ಬರುತ್ತೆ. ಆಮೇಲೆ ಎರಡನೇ ಕಲರು ತೋರು ಬೆರಳಲ್ಲಿ ಎರಡನೇ ಲೈನಲ್ಲಿ ಈ ತುದಿನಲ್ಲಿ ಹಾಕಿ, ಕಾಣಿಸ್ತಿದಲ್ವಾ? ಈ ಆರೆಂಜ್ ಕಲರ್ ಏನ್ ಮಾಡುತ್ತೆ ಅಂದ್ರೆ ಮಗುವಿನ ಎದೆಯಲ್ಲಿ ಏನಾದ್ರು ಕಫ ಕೂತ್ಕೊಂಡಿದ್ರೆ ಅದನ್ನೆಲ್ಲ ಕ್ಲಿಯರ್ ಮಾಡ್ತಾ ಬರುತ್ತೆ. ಜಸ್ಟ್ ಒಂದು ರೆಡ್ ಒಂದು ಆರೆಂಜ್ ಕಲರ್ ಒಂದು ದಿವ್ಸಕ್ಕೆ ಅರ್ಧ ಗಂಟೆ ಮಾತ್ರ. ಫಸ್ಟ್ ಒಂದ್ ವಾರ ಡೈಲಿ ಹಾಕಿ, ಒಂದ್ ವಾರಕ್ಕೆ ನಿಮ್ಗೊಂದು ಫಿಫ್ಟಿ ಪರ್ಸೆಂಟ್ ಬೆಟರ್ ಆಗುತ್ತೆ. ನೆಕ್ಸ್ಟ್ ವೀಕಿಗೆ ಆಲ್ಟರ್ನೇಟಿವ್ ಡೇಸ್ ಹಾಕಿ, ಅದಾದ್ಮೇಲೆ ಇನ್ನೂ ಚೆನ್ನಾಗಾದ್ರೆ ಮೂರ್ ದಿವ್ಸಕ್ಕೊಂದ್ಸತಿ, ನಾಲ್ಕು ದಿವ್ಸಕ್ಕೊಂದ್ಸತಿ ಹಾಕಿ.